ಅತ್ತೆ, ಬೆಳಿಗ್ಗೆನೆ ಬರಬೇಕಲ್ವ ಮನೆ ಹತ್ರ ನೀವು?
ಅಯ್ಯೋ, ಹೊಸಿ ಕೆಲಸ ಇತ್ತು ಕಣಪ್ಪ, ಕೆಲಸ ಮುಗಿಸ್ಬಿಟ್ಟು ಬರೋದ ಅನ್ಕೊಂಡು ಇದ್ದೆ. ಇದು ಅದೇನೋ ಮರ್ತೋಯ್ತು. ಆಯ್ತು ಪೂಜೆ ಅಲ್ಲವ?
ಹಾಂ, ಪೂಜೆ ಎಲ್ಲ ಆಯಿತು ಅತ್ತೆ, ನಡ್ರಿ ಒಳಗಡೆ.
ಸರಿ ಕಣಪ್ಪ, ಸರಿ ಸರಿ. ಅವ್ವ, ಆಯ್ತಾ ಪೂಜೆ?
ಈಗ ಬಂದಿದ್ದೀರಿ, ಬರ್ಬೇಕು ತಾನೇ ಒತ್ಲಂತೆಯೇ?
ಅಯ್ಯೋ, ನಿಮ್ಮ ಅಪ್ಪನಿಗೆ ಅಡುಗೆ ಮಾಡ್ಕೊಡ್ಬೇಕಾಗಿತ್ತು ಕಣವ. ಅಪ್ಪ ಒಂಚೂರು ಅರ್ಜೆಂಟ್ ಕೆಲಸ ಅದೇ ಅಂತಿತ್ತು, ಅದಕ್ಕೆ ಅಡುಗೆ ಮಾಡ್ಕೊಡ್ತಾ ಇದ್ದೆ ಕತೆ. ಸೋಮ್ಯಾರ್ ಬಂದಿಲ್ವಲ್ಲ ಕವಿತಾ?
ಇಲ್ಲ, ಇವಾಗ ಹೊಂಟಿದಾರಂತೆ ಅತ್ತೆ ಮಾವ ಸೌಮ್ಯ, ಆಮೇಲಿಂದ ಬಾವರೆಲ್ಲ ಕಾರಲ್ಲಿ ಬರ್ತಾವ್ರೆ.
ಪೂಜೆ ಎಲ್ಲ ಆಯ್ತು?
ಹ್ಞೂ ಆಯ್ತು ಅತ್ತೆ.
ಒಳ್ಳೆ ಚಂದಗನಾಗ ಮಾಡವ್ರೆ ಕಣ್ ಮಗ, ಸೂಪರ್ ಆಗದೆ ಕೋಣೆ. ಚಿಕ್ಕದಾಗಿದ್ರು ಬೇ ಚೊಕ್ಕವಾಗಿ ಭಾಳ ಚಂದಗನಾಗದೆ ಮನೆ ಮಾತ್ರ.
ಅವ್ವ, ಪೂಜೆ ಮಾಡ್ದ?
ಹ್ಞೂ ಮಾಡ್ತೀನಿ ಕಣವ, ಮಾಡ್ತೀನಿ. ಬಾ ಮನೆ ನೋಡೋದ ಫಸ್ಟು. ಇಲ್ಲೊಂದು ರೂಮು, ಇದು ಸ್ನಾನ ಮನೆ ಅವ.
ಕನವಾದ ಸ್ನಾನ ಮನೆ.
ಓ, ಇದೊಂದು ರೂಮು, ಎರಡು ರೂಮು, ಒಂದು ಸ್ನಾನ ಮನೆ, ಒಂದು ಹಾಲು, ಒಂದು ಅಡುಗೆ ಮನೆ.
ಹ್ಞೂ ಅವ್ವ, ಹೊರ್ಗಡೆ ಕದಂಗೆ ಅಲ್ಲೊಂದು ಬಾತ್ರೂಮ್ ಕಟ್ಸವ್ರೆ.
ಸಾಕ್ ಬಿಡವ, ಭಾಳ ಚಂದಗನಾಗದೆ. ಸ್ನಾನ ಮನೇಲಿ ಬಾತ್ರೂಮ್ ಇಲ್ದರೆ ಚಂದಿಲ್ಲ ಕತ್ತೆ, ಹೊರ್ಗಡೆ ಕದಂಗ್ ಕಟ್ಸಿದಾರೆ.
ಹ್ಞೂ, ಅಟ್ಯಾಚ್ ಬಾತ್ರೂಮ್ ಬೇಡ ಅಂದ್ಬಿಟ್ಟು ಹೊರ್ಗಡೆ ಕದಂಗೆ ಕಳ್ಸವ್ರೆ. ಇಲ್ಲಿ ಬರೀ ಸ್ನಾನ ಮನೆ ಮಾತ್ರ.
ಅಯ್ಯೋ ಅದೇ ಸರಿ ಸುಮ್ಕಿರವ, ಅಸಹ್ಯ ನಮಗೆ ಕಣವ. ಅದೇನೋ ಕಣ, ನಮಗೆ ಒಂದಕ್ಕೆ ಇಷ್ಟ ಹಾಕಿಲ್ಲ. ಮನೆ ಒಳಗೆ ಬಾತ್ರೂಮ್ ಮಾಡ್ಕೊಂಡು ತೂ ಉಣ್ಣಂಗಿಲ್ಲ ತಿನ್ನಂಗಿಲ್ಲ, ಅಸಹ್ಯ ಬಂದ್ಬಿಡ್ತದೆ. ಈಗ ಸರಿ ಬಿಡು, ಸಪ್ರೇಟಾಗಿ ಎಲ್ಲ ಸರಿ ಆಯ್ತು. ಅತ್ತೆ ಮಾವರ್ನೆಲ್ಲ ಬರ್ನಿಲ್ವಾ? ಬರ್ತಾರೆ ಅಂತಿತ್ತಲ್ಲ ಅತ್ತಿಗೆನು ಅಣ್ಣನೂ.
ಅಯ್ಯೋ, ಅದೇ ಬರೋದು ಅನ್ಕೊಂಡಿದ್ರು ಅವ್ವ. ನೀವು ಇವತ್ತು ಹೋಗಿ ನಾಳೆಗೆ ನಾವು ಬರ್ತೀವಿ ಅಂತ ಅಂದ್ರು. ಬರ್ಬೇಕಲ್ವವ ನೀವು?
ಅಲ್ಲ ಕಣವ, ನಿಮ್ಮ ಅಪ್ಪದೆಲ್ಲ ಹೋಗ್ಬೇಕು ಅರ್ಜೆಂಟು ಅಂತ ಅದಕ್ಕೆ ಅಡುಗೆ ಮಾಡ್ಕೊಡ್ತಿದೆ ಕಣ್ಮಗಳೇ.
ಅಲ್ಲ ಕಣವ, ಏನಾರೇ ಅಲ್ಲಿ ನಾನು ಬೆಳಿಗ್ಗೆನೆ ಇಲ್ಲಿ ನಾಷ್ಟಕ್ಕೆ ಹೇಳಿದ್ನಲ್ಲ ಅವನಿಗೆ, ಅವ್ನು ಬರಕ್ಕೆ ಹೇಳು, ಇಲ್ಲಿಗೆ ನಾಷ್ಟ ಗೀಷ್ಟ ಮಾಡ್ಕೊಂಡು ಅಪ್ಪನಿಗೂ ತಗೊಂಡು ಹೋಗ್ಲಿ ಅಂದ್ಬಿಟ್ಟು.
ಅಯ್ಯೋ, ನಿಮ್ಮ ಅಪ್ಪ ಅರ್ಜೆಂಟ್ ಹೋಗ್ಬೇಕು ಅಂತಿತ್ತು ಕಣವ, ಅದೇ ಆಯ್ತು ಒಂಚೂರು ಕೆಲಸ ಅದೇ ಅಂದ್ಬಿಟ್ಟು ಇನ್ನು ಇಲ್ಲ ಆಗಿದ್ದದೋ ಇಲ್ವೋ ಅನ್ಕೊಂಡು ಒಂಚೂರು ಮಾಡ್ಕೊಡ್ತಿದೆ ಕಣವ.
ಅತ್ತೆ ಈಗ ಬಂದ್ರ? ಹ್ಞೂ ಕಣವ, ಈಗ ಬಂದೆ.
ಈಗ ಬಂದದ್ಕೆ?
ಹ್ಞೂ ಈಗ ಬಂದೆ ಕಣ್ಣ. ಜಾನಕಿ ಚೆನ್ನಾಗಿದ್ದೀವ?
ಹ್ಞೂ ಚೆನ್ನಾಗಿವ್ನಿ ಅದಕ್ಕೆ. ನಡೀರಿ ಪೂಜೆ ಮಾಡದ. ಅವರೆಲ್ಲ ಸೋಮ್ಯರು?
ಅಯ್ಯೋ ಸೋಮ್ಯರು ಕಾರ ತಕತೀನಿ ಅಂತ ಅಂದ ಇವನು. ಯಾಕ ಕಾರ ಸ್ಟಾರ್ಟೇ ಆಗಿಲ್ಲ ಕಣ್ ಮಗ. ಅದಕ್ಕೆ ನಾವಿಬ್ರುವೇ ಬಸ್ಸಿಗೆ ಬಂದು ಅವರು ಸ್ಕೂಟ್ರಲ್ಲಿ ಬರ್ತಾವ್ರೆ.
ಸರಿ ಬುಡಿ, ಕಾರಲ್ಲಿ ಬರ್ತದೆ ಅಂತ ಅಂತು ಮತ್ತೆ ಕವಿತಾ.
ಹೊಂಟದ ಅನ್ಕೊಂಡು ಸ್ಟಾರ್ಟ್ ಮಾಡ್ಬೇಕಾರೆ ಅದೇನೋ ವೈರು ಬಿಟ್ಟೋದಂಗೆ ಆಗತ್ತೆ ಅಂತ ಅಂದ್ಬಿಟ್ಟು ಅದಕ್ಕೆ ಹೋಗ್ರವ ನೀವು ಬಸ್ಸಲ್ಲಿ, ನಾವು ಬರ್ತೀವಿ ಅಂದ್ಬಿಟ್ಟು ಅವರು ಸ್ಕೂಟ್ರಲ್ಲಿ ಬರ್ತಾರೆ. ನಾವು ಬರ್ಬಿಟ್ಟು ಬರ್ನೆ ಬಸ್ ಬತ್ತು, ಇನ್ನೇನು ಅವರು ಇನ್ಬಿಟ್ಟು ಬರ್ತಾವ್ರೆ. ಅತ್ತೆ ಬನ್ನಿ ಮಾವ, ನಿಮ್ಮ ಮಾವ ಆಚೆ ಕಣವ, ಮಾವನ್ ಮಾತಾಡಿಸ್ತೀನಿ, ಹೋಗಿ ಮಾತಾಡ್ಸೋಗು. ನೋಡ್ದವ ಮನೆ ಚೆನ್ನಾಗಿದ್ದದ?
ಹ್ಞೂ ಚೆನ್ನಾಗದೆ ಕಣತ್ಕೆ, ಬನ್ನಿ ಪೂಜೆ ಮಾಡದ. ಶಿವನೇ ನನ್ನ ಅಪ್ಪನೇ ಕಾಪಾಡಪ್ಪ ಭಗವಂತನೇ ಮಾಡ್ರದ್ಕೆ.
ಅತ್ತೆ ಮಾಡಿದ್ರ ಪೂಜೆ? ಹ್ಞೂ ಆಯ್ತು ಕಣವ, ನೀವು ಊಟ ಮಾಡಿ ಮತ್ತೆ ನಡೀತಾಯಿ, ಹೊಟ್ಟೆ ಸುಸ್ತಾಯ್ತದೆ.
ಹ್ಞೂ ಬನ್ರದ್ಕೆ, ನಾನು ಊಟ ಮಾಡಿಲ್ಲ ಕತೆ, ನಡೀರಿ ಮಾಡದ.
ಕವಿತಾ, ನಿಮ್ಮ ಮಾವನ್ಗೂ ಈಗ ಕೊಡವಲ್ಲಿ ಮಾಡ್ತಾ ಅತ್ತೆ ಇಲ್ಲಿ. ಹ್ಞೂ ಈಗ ಕೊಡು, ಅವರು ಊಟ ಮಾಡಿಲ್ಲ. ಅದಕ್ಕವ ನಿನ್ ಗಂಡ ಬಂದಿಲ್ಲ?
ಅಯ್ಯೋ ಅದೆಲ್ಲ ಹೋಗ್ಬೇಕು ಅನ್ಕೊಂಡು ಹೋದ್ರು ಕಣದ್ಕೆ.
ಅದಕ್ಕೆ ಗಂಡನು ತಿರ್ಗಾಡ್ಕೊಂಡು ಬಂದು ಇಲ್ವಂತಲ್ಲ ಮನೆ ತಗೆ.
ಅಯ್ಯೋ ನಿಮಗೆ ಗೊತ್ತಲ್ಲ, ಊಟ ಕರಪಲ್ಲಿ ನನ್ನ ಮಗ ಸುಮ್ಕಿರಿ, ನನ್ನೇ ಹೋಗ್ಬೇಡ ಅಂತಿದ್ದ ಕಣದ್ಕೆ.
ನನ್ನೇ ಹೋಗ್ಬೇಡ ಅಂತ ಕುಂತಿದ್ದ, ಏನು ಮಾಡೋದು, ಇನ್ನು ಬೇಜಾರು ಮಾಡ್ಕೊತದೆ ಅಂದ್ಬಿಟ್ಟು ಬಂದೆ. ಉಟ್ಟು ಕರುಬ್ರ ಸುಮ್ಕಿರಿ.
ಅದೇನಾಗ ಆಡನವ. ಈಗ ನಾವು 1 ರೂಪಾಯಿ ಕೊಟ್ಟಿದ್ದವ ಮಗ, 4 ಲಕ್ಷ ಕಾಯ್ತದೆ ಅಂದ್ಬಿಟ್ಟು ಮನೆಗೆ ಎತ್ತು ನಿಲ್ಲಿಸ್ತಾ, ಗಿಲೋಗಿ ದುಡ್ಡಿಲ್ಲ ಅಂದ್ಬಿಟ್ಟು ತಾನೆಯ ಸಂಬಳದಲ್ಲಿ ಕಟ್ಟಾಗಂಗೆ ಲೋನ್ ಮಾಡಿಸಿ ಮಾಡಿಸ್ತಾ ಮನೆಯ. ಏನು ಮಾಡಂಗಿದ್ದದ ಮಗ, ಏನು ಮಾಡಂಗಿದ್ದದ? ಈಗ ಅರ್ಧ ಬಿರ್ತಿ ಮಾಡ್ಬಿಟ್ಟು ಬಿಟ್ಬಿಟ್ರೆ ಇವ್ರು ಯಾವ ದೊಡ್ಡ ಮನ್ಸರು ಮನೆ ಕಟ್ಟಿ ಅಂತ ಹೇಳಿದ್ವ ನಾವು. ಪಾಪ ಒಯ್ನು ಜನಗಳು ತಾನೇ ಏನನ್ನಾರು ಅವ ಇನ್ನೂ ಅಮ್ಮನೂ ಹೆಂಗೋ ಕಾಲ ಕಳಿತಿದ್ರಲ್ಲ, ಹಿಂಗೆ ಅರ್ಗುರ್ತಿ ಮಾಡ್ಬಿಟ್ಟು ಹಿಂಗೆ ಬಿಟ್ಬಿಟ್ರಲ್ಲ, ಕೈ ಬಿಟ್ಬಿಟ್ರಲ್ಲ ಇವರು ಅಂತ ಅಂತಿತ್ತಿಲ್ವ. ಅದಕ್ಕೆ ಪಾಪ ಅವನು ನನ್ನ ಸಂಬಳದಲ್ಲಿ ಖರ್ಚು ಕಟ್ಟಾಗಂಗಿರಲಿ ಅಂದ್ಬಿಟ್ಟು ಅದೇ ಲೋನ್ ಮಾಡಿಸ್ಕೊಂಡು ಮಿಕ್ಕಿದ ಗಿಲವು ಪಲಾವು ಎಲ್ಲ ನಾವು ಮಾಡಿಸ್ತಾ. ಏನೋ ಬಿಡು ಅಚ್ಚುಕಟ್ಟಾಗಿ ಇರಲಿ, ಆಗ ಹೆಂಗಿತ್ತು ಮನೆ ಈಗ ಹೆಂಗೆ ಕಂಡದು ಪಾಪ, ಹೆಂಗೋ ಚೆನ್ನಾಗಿರ್ಲಿ ಅನ್ನೋದು ಇವನು ಬರೋಕಿಲ್ವಲ್ಲ, ಇವ್ನಿಗೆ ಕರ್ಬುಲ್ ನಂಗೆ ಹಿಂಗೆ ಆಡ್ತಾನಲ್ಲ, ನಾನು ಕೊಟ್ಲೆ ಮಾತು ಬಿಟ್ಟುಟಾನೆ ಕಣ್ಮಗ. ಅವ್ರ ಭಾವನ್ ಗೊತ್ತಾದ್ರೆ ಹೊಸಿ ಬೈತದ, ನೀನು ಅಪ್ಪನ ಮನೆ ಅಪ್ಪನ ಮನೆ ಅಂತ ಹಂಗೆ ಆಸೆ ಮಾಡ್ತೀಯೇ, ಅವ್ರಿಗೆ ಆಸೆ ಇಲ್ವಲ್ಲ ಅಂತ ಅನ್ನಕ್ಕಿಲ್ವಾ?
ಅಯ್ಯೋ ಅದಕ್ಕೆ ಬುಟಾಕಿ ಸುಮ್ಮನಿರಿ ನೀವು. ಅವನ್ನ ಬುಟಾಕಿ ಅದಕ್ಕೆ ಸೈಡ್ಗೆ ತೆಗ್ದಾಕಿ. ಅವ್ನು ಹಂಗೆ ಅವನು ಕರೆ ಕರುಬುಲಕತ್ತೆ, ಅವನು ಅಚ್ಚುಕಟ್ಟಾಗಿರ್ತಾರೆ ಅಂದ್ಬಿಟ್ಟು ಆಡೋದು. ಒಟ್ಟೂರಿ ಮಾಡಿದ್ರೆ ಅದಕ್ಕೆ ಇವತ್ತು ಯೋಗಿ ತಂದಿದ್ದು ಯೋಗಿಗೆ, ಜೋಗಿ ತಂದಿದ್ದು ಜೋಗಿಗೆ. ಏನು ಮಾಡ್ಬೇಕೀಗ, ಏನು ಮಾಡೋಕ್ಕಾಗದ ಅದಕ್ಕೆ?
ಊರಣೆಗೆ ಹೇಳ್ತೀನಿ ಕಣ್ ಜಾನಕಿ, 1 ರೂಪಾಯಿ ದುಡ್ಡು ಕೊಟ್ಟಿಲ್ಲ ನಾವು. ಅನ್ನ ಕೈ ಹಿಡ್ಕೊಂಡು ಹೇಳ್ತೇನೆ, ಸುಳ್ಳು ಹೇಳ್ಬೇಡ್ದು. 1 ರೂಪಾಯಿ ನಾವು ಕೊಟ್ಟಿಲ್ಲ ಕಣವ. ತಾನೇ ಮಾಡಿಸ್ತಾನೆ, ಮಾಡಿಸ್ಲಿ. ಈಗ ಆಗೆಲ್ಲವ ಆ ಥರವ ಚಿನ್ನ ಚಿಗುರು ಎಲ್ಲ ದಂಡ ಮಾಡಿ ಯಾವ್ದಕ್ಕೂ ಉಪಯೋಗಕ್ಕಿಲ್ದಂಗೆ ಮಾಡ್ದ. ಹಾಂ, ಇವತ್ತು ಹೆಂಗೋ ಅವನ ಬುದ್ಧಿ ಕಲ್ತ್ಕೊಂಡವನೇ ಅಚ್ಚುಕಟ್ಟಾಗಿ ಅನ್ನೋದು ನಮ್ಮ ಮನ್ಸಲ್ಲಿ ಭಾಳ ಖುಷಿ ಕಣ್ಣ ಜಾನಕಿ ನಮಗೆ. ಹಿಂಗೆ ಜವಾಬ್ದಾರಿ ಬತ್ತಲ್ಲ, ಹೆಂಗೋ ಜವಾಬ್ದಾರಿಯಿಂದ ಅವನೇ ಬಿಡು. ಅತ್ತೆ ಮನೆಗೆ ಹೋಗಿಂದು ಮುಂದೆ ನೋಡ್ತಿದ್ದ, ಇದನ್ನೇ ಮನೆ ಚೆನ್ನಾಗದೆ ಅಂತ ಹೋಯ್ತಾ ಬತ್ತಾ ಚೆನ್ನಾಗಿರಲಿ ಅಂತ ನಾವು ಅಷ್ಟು ಖುಷಿ ಪಡ್ತೀವಿ. ಮುನ್ಸ ಈ ಥರನೂ ಹೊಟ್ಟೆ ಉರಿ ಮಾಡೋದ ಜಾನಕಿ ಹೇಳ್ತೀಯಲ್ಲ ನೀನು, ಈ ಥರ ಕರುಗಳು ಬುದ್ಧಿ ಕಲ್ತಾರ ಮುನ್ಸ ಕಲಿತೀವಿ ನಾವು ಅಂದ್ಬಿಟ್ಟು. ಯಾವತ್ತೂ ಮನ್ಸನ್ಗೆ ಈ ಥರ ಕರುಳು ಬುದ್ಧಿ ಇರಬಾರ್ದು. ಬದುಕರ್ ನೋಡಿ ಬಾಯ್ ಬಡ್ಕೊಳ್ಳೋ ಬುದ್ಧಿ ಇವಂಗ್ಯಾಕೆ ಇವಂಗ್ಯಾಕೆ ಅಂತ. ಇವನ್ನ ಕಟ್ಬೇಡ ಅಂತ ಯಾರು ಹೇಳಿದಾರು? ಯಾರು ಹೇಳಿದಾರು? ನಾವು ಕಟ್ಬೇಡ ಕಣಪ್ಪ, ನೀನು ಬದುಕ್ಬೇಡ ಕಣಪ್ಪ ಅಂತ ಹೇಳಿದವ. ಇವತ್ತು ನಮ್ಮ ತಾವಿದ್ರೆ ನಾವು ಈಗ ಕೊಡ್ದಾನೆ ಇರ್ತಿದ್ವ, 1 ಲಕ್ಷ ಅಲ್ದ್ರೆ 2 ಲಕ್ಷನ ಕೊಡೋನು. ದುಡ್ಡಿದ್ದಕ್ಕೆ ತಾನೇ ನಾನು ಖರ್ಚು ಹಾಕ್ಬಿಟ್ಟು ಮದುವೆ ಮಾಡ್ಕೊಂಡಿದ್ದವತ್ತು ಹೇಳಿ ನೀನೇ.
ಅಯ್ಯೋ ಸಿಕ್ಕಿಲ್ಲ ಸುಮ್ಕಿರತ್ಕೆ, ಸಿಕ್ಕಿಲ್ಲ ಇನ್ನೇನು ಮಾಡಿಯೇ, ಸುಮ್ಮನಿರ ಆಯಿತು. ಅವ್ರದ್ದು ಹಂಗೆ ಕಣತ್ಕೆ ಅವ್ರ ಬುದ್ಧಿ, ಅವ್ರು ಕಲ್ತಿರೋರು ಅವ್ರು ಬಿಟ್ಟಾರ ಅವ್ರ ಬುದ್ಧಿಯ ಏನಾರು ಮಾಡ್ಕೊಳ್ಳಿ ಸುಮ್ಕಿರತ್ಕೆ. ನೀವು ಬೇಜಾರು ಮಾಡ್ಕೋಬೇಡಿ ಕಣತ್ಕೆ. ನೀವು ಹಿಂಗಂತಾಳ ಅನ್ಕೋಬೇಡಿ. ನಿಮ್ಮ ತಮ್ಮನ ಬುದ್ಧಿ ಹೊಸಾಟಿಗೂ ಹಿಡಿಯಕ್ಕಿಲ್ಲ ನನಗೆ. ಅದಕ್ಕೆ ತಾನೇ ನಾನು ಅವ್ನ ನನ್ನ ಲೆಕ್ಕಕ್ಕೆ ತಗೊಳಕ್ಕಿಲ್ಲ. ನೀವೇನಾರು ಅನ್ಕೊಳ್ಳಿ. ವಾತಾರಿಂದನೂ ಹೋಯ್ತಾಳೆ ಅಂದ್ಬಿಟ್ಟು ಆ ಕೆಲಸ ಈ ಕೆಲಸ ಅಂತ ಹೇಳ್ದೆ. ಇನ್ನು ಜಗಳ ಆಡ್ಕೊಂಡು ಹೋಗ್ಬೇಕಲ್ಲ ಅಂದ್ಬಿಟ್ಟು ಎಲ್ಲ ಕೆಲಸ ಮುಗಿಸ್ಬಿಟ್ಟು ಬಂದೆ ಕಣತ್ಕೆ. ಪಾಪ ಅಕ್ಕ ನೆನೆ ದಿವಸ 2ರಿಂದ 3 ಸತಿ ಬತ್ತು, ರಾತ್ರಿ ಬತ್ತು, ವಾತಾರೆ ಬತ್ತು, ತಿರ್ಗಾ ಈಗಲೂ ಬಂದ್ಬಿಟ್ಟು ಕರೀತು. ಅವ ಅಕ್ಕ ಏನು ಅನ್ಕೊಳಕ್ಕಿಲ್ಲ ನೋಡು, ಹೊಟ್ಟೆ ಉರಿ ಮಾಡ್ತಾರಲ್ಲ ಅನ್ಕೊಳಕ್ಕಿಲ್ಲ. ಅವನಿಂದ ನಾನು ಅನ್ಸ್ಕೋಬೇಕು ನಿಮ್ಮ ತಮ್ಮನಿಂದ ಹೇಳ್ರದ್ಕೆ ನೀವೇ.
ಕಣವ ಕಾಣಿ, ಅದೇನೋ ಕಾಣಿ, ಏನೋ ಬದುಕೋರ್ ಕಂಡು ಖುಷಿ ಪಡಬೇಕು ಮಗ ಹೊರ್ತು. ಈಗ ನಮ್ಮಂಗಾಗಿದ್ರೆ ಹೆಂಗಿದ್ ಮಾಡ್ತಿದ್ದ? ಈಗ ನಾವೇನು ಒಂದಿಲ್ಲ ಕಣವ ಅವನು. ಅವ ಹಿಂಗೆ ದುಡ್ಡು ಸಾಲ್ತೆಲ್ಲ ಗಿಲ್ಲವೆ ಕಣವ, ಹಿಂಗೆ ಸಂಬಳದ ಮೇಲೆ ಲೋನ್ ತಗೋತೀನಿ, ಹೊಸ ಕಟ್ಟಾಯ್ತದೆ ಕಣವ ಅಂತಂದ. ಆಯಿತು ಹೋಗಪ್ಪ, ಹೋಗಿ ಕಟ್ಕೊಡೋಗು, ನಾವು ಬೇಡ ಅಂದವ, ಹೋಗು ಅಂದ್ಬಿಟ್ಟು ನಾವು ಹೇಳ್ದೋ ಕಣವ. ಕಟ್ಕೊಡ್ಲಿ ಬಿಡು, ಅವ್ರು ಇಷ್ಟ ಕಣ್ಮಗ. ನಾವು ಇವತ್ತು ಗಂಟ್ಲುವೆ 5-6 ವರ್ಷದಿಂದ ನಾನು ಹೇಳೋದು, ಒಂದು 5-6 ವರ್ಷದಿಂದನೂ ಕೆಲಸ ಮಾಡಾರೆ, 1 ರೂಪಾಯಿ ಸಂಬಳ ದುಡ್ಡು ಕೊಟ್ಟಿಲ್ಲ. ಇವತ್ತೇನೋ ಒಂದು ಜವಾಬ್ದಾರಿ ತಗೊಂಡು ಮನೆ ಕಟ್ಕೊಡ್ತಾವನೆ ಅಂದಾಗ ಖುಷಿ ತಾನೆ ನಮಗೆ, ಹೆಂಗೋ ನಮ್ಮ ಮಕ್ಳಿಗೆ ಹೆಂಗೆ ಬದುಕೋ ಬುದ್ಧಿ ಬತ್ತಲ್ಲ ಅಂದ್ಬಿಟ್ಟು ಹಂಗೆ ನಾವು ಖುಷಿ ಪಡ್ತೀವಿ. ಇವ್ನಿಗೇನು ಕೊಟ್ಟವ್ರಿ, ನಮ್ಮನೆ ಜನ್ಮೆ ನಾವು ಸುಗ್ಗಿವೆಲ್ಲ ಇವ್ನಿಗೆ ಕೊಟ್ಟವ್ರಿ. ಏನು ಯಾತ್ರ ನೀನು ಏನು ತೆಗೆದು ಕೊಟ್ಟಿದ್ದ ನೀನು ಹೇಳು ಮತ್ತೆ ನೀನೇ.
ಕರ್ಬ್ಲ ಉಟ್ಟು ಕರ್ಬ್ಲ ಮುಯಿಗೆ ಕಾಸಿಲ್ದ ಹೊತ್ತಿಗೆ ಬರೀ ಕೈಲಿ ಹೋಗ್ಬೇಕಲ್ಲ ಅಂದ್ಬಿಟ್ಟು ಸುಮ್ಮನೆ ಕುಂತಿದೆ ಕಣಕ್ಕೆ, ಸುಮ್ಮನೆ ಕೂತಿದ್ದೆ. ನೋಡು ಏನು ಕೊಡ್ನೇವನ ಅಂತ ಅನ್ಕೋತಾರೆ. ಹೊಸ ಮನೆಗೆ ಹೋದಾಗ ಏನಾದ್ರು ಕೊಡ್ಬೇಕಲ್ಲ, ಏನು ಕೊಡೋದು? 1 ರೂಪಾಯಿ ಕಾಸಿತ್ತಿಲ್ಲ ಕಣಕ್ಕೆ. ಆಗ ಯಾರು ತಾವೋ ಗೊತ್ತಿರೋರ್ತಾವು 1,000 ರೂಪಾಯಿ ದುಡ್ಡು ಇಸ್ಕೊಂಡೆ. ನಂತ 1,500 ರೂಪಾಯಿ ದುಡ್ಡಿತ್ತು. ಅದು ಇದು ಅಂತ ಮಡಗಿದೆ. 2,500 ರೂಪಾಯಿ ಕೊಟ್ಟು ಒಂದು ಇದನ್ನ ಪ್ಯಾನ್ ತಂದು ಮಡಗಿವ್ನಿ, ಆಮೇಲೆ ಕೊಡೋದ ಅಂದ್ಬಿಟ್ಟು ಆಮೇಲೆ ತಂದು ಕೊಡ್ತೀನಿ. ಏನಾದ್ರು ಕೊಡಬಾರ್ದು ಅದಕ್ಕೆ.
ನೀನು ಕೊಡ್ಲಿಲ್ಲ ಅಂತಿಲ್ಲ ಅಕ್ಕ ಪಾಪ, ಕೊಡ್ದರ್ತಾನೆ ಏನಾಯ್ತಿತ್ತು?
ಅದು ಹೆಂಗದ್ಕೆ, ಅದು ಹೆಂಗೆ ಸುಮ್ಮನೆ ಪಾಪ ಅದಕ್ಕೆ ತಂದು ಕೊಟ್ಟೆ. ಅದಕ್ಕೆ ಇವನು ಹೋಗೋದೇ ಬೇಡ ಅಂತ ಕೂತ. ನಾನು ಬರ್ದೋಗಿದ್ರೆ ಏನನ್ನಕ್ಕಿಲ್ಲ ನೋಡು, ಮನೆ ಕೊಟ್ಟು ಕೊಟ್ರು ಅಂದ್ಬಿಟ್ಟು ಹೊಟ್ಟೆ ಉರಿ ಮಾಡ್ತಾರೆ ಅಂತ ಅನ್ನಕ್ಕಿಲ್ವ ಅದಕ್ಕೆ. ಅವನ ಹಬ್ಬನಿಗೆ ದೂರ ನಮಗೆ ದೂರ ಇಕ್ಕಿಲ್ವಾ?
ಮಾತುಕತೆ ಬತ್ತವೆ ಕಣ್ಮಗ, ಬತ್ತವೆ. ಅವ್ನು ಕೊಟ್ಟು ನೀನು ಆಡ್ಬೇಡ, ಅವನು ಕರ್ಬುಲ್ ಕರ್ಬುಲ್ ನನ್ನ ಮಗ ಅವನು ಸರಿಲ್ಲ. ಅವ್ನು ಕಟ್ಕೊಂಡ್ರೆ ನೀನು ಅಕ್ಕಪಕ್ಕದಲ್ಲಿ ನಿಶೂರ ಮಾಡ್ಕೋಬೇಕಾದ್ರೆ ಜನಗಳು. ನಾನು ನೋಡ್ಕೊಂಡಲ್ಲ ಅವ್ನ ಬುದ್ಧಿಯೇ, ನನ್ನ ತಮ್ಮ ಅಂತಲ್ಲ, ಅವ್ನ ಬುದ್ಧಿ ನಂಗೆ ಸಟೆಗೂ ಹಿಡಿಯಕ್ಕಿಲ್ಲ ನನಗೆ.
ಚಂದ ಬಾಯಿ ಹೇಳೋದಕ್ಕೆ ನೀವೇ ಪಾಪ ಅಕ್ಕ ಏನೇ ಅಲ್ಲಿ ನಮ್ಮನ್ನ ಕೋರ್ಕತ್ತಾಳೆ. ಅಕ್ಕ ನೀನು ಇದೆಯಲ್ಲ ನಂಗೆ ಧೈರ್ಯ ಕನಕ, ನೀನು ಇದೆಯಲ್ಲ ಧೈರ್ಯ ಅಂತ ಪಾಪ. ಅಂತಂದ್ರಲ್ಲಿ ನಾವು ಹೆಂಗಿರ್ಬೇಕು? ನಾನು ಇವನು ಏನಾದ್ರು ಚೆನ್ನಾಗಿ ನಗ್ನಗಿತ್ತಿದ್ರೆ ರಾತ್ರಿ ಬಂದು ಇಲ್ಲೇ ಉಳ್ಕೊಂಡು ಹೋತಾರೆ. ಪೂಜೆಗೂ ಪೂಜೆ ಮಾಡೋರೆಲ್ಲ ಹೋತಾರೆ, ಆಗಲೂ ಇಲ್ಲ ಹೋಮ ಮಾಡ್ಸವ್ರೆ. ಪಾಪ ಅಕ್ಕ 5 ಗಂಟೆ ರಾತ್ರಿಗೆ ಎದ್ದು ಬಂದವಳೆ. ಬಕ್ಕ ಬಕ್ಕ ಸೀರೆ ಉಟ್ಕೊಂಡು ನೀರು ಇಟ್ಕೊಂಡು ನೀರು ಬಗ್ಗಿಸ್ಕೊಂಡು ಬ ಕಾನಲ್ ತರಕ್ಕೆ ಹೋಗೋದ, ಬಸ್ ಒಂದು ಹರ್ಸ್ಬೇಕು ಅಂದ್ಕೊಂಡು. ಆಗ್ಲೂ ಇವನು ಕಳಿಸ್ನಿಲ್ಲ ಕನಕ. ಕನತ್ಗೆ ನಿಮ್ಮ ಪುಟ್ ಮುಚ್ಕೊಂಡೇನು ಭಾಳ ಬೇಜಾರಾಗೋಯ್ತು ನನಗೆ. ಅಯ್ಯೋ ಹೋಗ್ದಾರ ಆಯ್ತದ ಹೋಗು, ಇಂಥ ಮುಂಡೆ ಮಕ್ಳು ಕಟ್ಕೊಂಡು ಅನ್ಕೊಂಡು ನಾನು ಹೊತ್ತಾಗಿ ಹೋಗೋದೇ ಬೇಡ ಅನ್ಕೊಂಡೆ ಸುಮ್ಮನಿದ್ದೆ, ಹಿಂಗೆ ಆಡ್ತಾನಲ್ಲ ಅಂತ. ಪಾಪ ಅಕ್ಕ ಈಗಲೂ ಬಂದು ಕರೀತು, ಅದಕ್ಕೆ ಬಂದೆ.
ಅಯ್ಯೋ ಸಮ ಸಾಕವ, ಅವ್ನ ಬುದ್ಧಿ ಅವ್ನು ಬಿಡಕ್ಕಿಲ್ಲ, ನೀನು ತಲೆ ಕೆಡ್ಸ್ಕೊಬೇಡ, ಸುಮ್ಕಿರು.
ಊಟ ಮಾಡೋದಕ್ಕೆ ಊಟ ಮಾಡಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.